Audio Jungle.
Tej Prabhu breaking news. Sankeshwar ಪುರಸಭೆ ಕಾರ್ಯಾಲಯದ ಮೇಲೆ ಲೋಕಾಯುಕ್ತ ಪೊಲೀಸರ ದಾಳಿ. ಹಾಗಾದರೆ ಮುಂದೆ ಏನು ಆಯಿತು ನೋಡೋಣ ಬನ್ನಿರಿ. ಬೆಳಗಾವಿ ಜಿಲ್ಲೆಯ ಸಂಕೇಶ್ವರ ನಗರದ ಪುರಸಭೆಯ ಕಾರ್ಯಾಲಯದ ಮೇಲೆ ಲೋಕಾಯುಕ್ತ ಪೊಲೀಸರು ದಾಳಿ ನಡೆಸಿ ದಾಖಲಾತಿಗಳನ್ನು ಪರಿಶೀಲನೆ ನಡೆಸಿದರು. ಸುಮಾರು ಆರು ಜನ ಅಧಿಕಾರಿಗಳ ತಂಡ ದಾಳಿ ನಡೆಸಿ ಇಡೀ ಕಚೇರಿಯಲ್ಲಿನ ವಿವಿಧ ಇಲಾಖೆಯ ದಾಖಲಾತಿಗಳನ್ನು ಪರಿಶೀಲನೆ ನಡೆಸಿದರು. ಮುಖ್ಯಾಧಿಕಾರಿಗಳ ಕೊಠಡಿ, ಕಂದಾಯ ಇಲಾಖೆ, ಆಡಳಿತ ವಿಭಾಗ, ಇಂಜಿನಿಯರ್ ಶಾಖೆ ಸೇರಿದಂತೆ ಅನೇಕ ಶಾಖೆಯಲ್ಲಿ ಅಲ್ಲಿನ ದಾಖಲಾತಿಗಳನ್ನು ಪರಿಶೀಲನೆ ನಡೆಸಿದರು. ಪುರಸಭೆಯಲ್ಲಿ ಭ್ರಷ್ಟಾಚಾರ ನಡೆಯುತ್ತಿರುವುದರ ಬಗ್ಗೆ ದೂರುಗಳು ಕೇಳಿ ಬಂದ ಹಿನ್ನೆಲೆಯಲ್ಲಿ ಬೆಳಗಾವಿ ಜಿಲ್ಲಾ ಲೋ ಲೋಕಾಯುಕ್ತ D Y S P Pushpalatha N, inspector Ajit Kaladagi ನೇತೃತ್ವದಲ್ಲಿ ಪುರಸಭೆ ಕಚೇರಿ ಮೇಲೆ ದಾಳಿ ನಡೆಸಿದ ಸುಮಾರು ಆರಕ್ಕೂ ಹೆಚ್ಚು ಅಧಿಕಾರಿಗಳಿದ್ದ ಲೋಕಾಯುಕ್ತ ಪೊಲೀಸರ ತಂಡ ಪುರಸಭೆ ಕಚೇರಿಯಲ್ಲಿನ ಕಡತಗಳ ಪರಿಶೀಲನೆ ನಡೆಸಿದರು. ಲೋಕಾಯುಕ್ತರ ವರದಿ ಅಥವಾ ಕ್ರಮ ಬಗ್ಗೆ ಕಾದು ನೋಡಬೇಕಾಗಿದೆ. ಕೆಲವು ದೂರು ಬಂದ ಹಿನ್ನೆಲೆ ಇಂದು ಈ ಲೋಕಾಯುಕ್ತ ದಾಳಿ ನಡೆದಿದೆ. ಇದೇ ಸುದ್ದಿ ಎಲ್ಲೆಡೆ ಹಬ್ಬಿದ ನಂತರ ಜನರಲ್ಲಿ ಗುಸುಗುಸು ಮಾತುಗಳು ಕೇಳಿಬಂದಿವೆ. ದಾಳಿ ಆಗಬೇಕು, ಭ್ರಷ್ಟಾಚಾರ ಹೊರ ಬೀಳಬೇಕು, ಕೆಲವು ಅಧಿಕಾರಿಗಳ ಮನೆ ಮೇಲೆ ಕೂಡ ದಾಳಿ ಆಗಬೇಕು ಎಂದು ಅಲ್ಲಲ್ಲಿ ಗುಸುಗುಸು ಮಾತುಗಳು ಸಾರ್ವಜನಿಕರಿಂದ ಕೇಳಿಬಂದಿವೆ. ಮುಂದೆ ಏನು ಆಗುತ್ತಾ ಕಾದು ನೋಡೋಣ. ಹಾಗಾದರೆ ಲೋಕಾಯುಕ್ತರ ದಾಳಿ ಪರಿಶೀಲನೆ ಬಗ್ಗೆ ವರದಿ ಮತ್ತು ಕ್ರಮ ಬಗ್ಗೆ ನಾವು ಕಾದು ನೋಡಬೇಕಾಗಿದೆ. TEJ PRABHU NEWS, Sankeshwar.